ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಸಿಂಧನೂರಲ್ಲಿ ಎತ್ತಿನ ಸಂತೆ ಆಗುತ್ತೆ. ಸಿಂಧನೂರು ಬಂದು ರಾಯಚೂರು ಜಿಲ್ಲೆಯಲ್ಲಿ ಬರುತ್ತೆ. ಬೆಳಿಗ್ಗೆ 5 ಗಂಟೆಯಿಂದನೇ ಈ ಸಂತೆ ಶುರು ಆಗುತ್ತೆ. ಮಧ್ಯಾಹ್ನ 1 ಗಂಟೆವರೆಗೂ ಈ ಸಂತೆ ನಡೆಯುತ್ತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಯಾವ ಯಾವ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ, ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಬನ್ನಿ, ಇಲ್ಲಿ ಬ್ರದರ್ ತಂದಿದ್ದಾರೆ ಈ ಎತ್ತುಗಳು.
ನಂಬರ್ ಗಿಂಬರ್ ಎಲ್ಲ ಊರಿಗೆಲ್ಲ ಹೇಳ.
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಖ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಸಿನ್ನೂರು ಸಂತೆಯಲ್ಲಿ ಬಂದಿದ್ದಾರೆ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ, ನಮಸ್ಕಾರ. ಪುನೀತ್ ಅಣ್ಣ.
ಯಾವ್ರು?
ದಸಕ್ಯಾಂಪ್.
ಓಕೆ, ಏನ್ ಹೇಳ್ತಾಣ ಜೋಡಿ?
1.68.
1,68,000.
ಹಾ, 1,68,000.
ಫ್ರೆಂಡ್ಸ್, ಈ ಜೋಡಿ 1,68,000 ಹೇಳ್ತಾರೆ ನೋಡಿ. ಅಲ್ಲಾಗೇನವಪ್ಪ?
ಆರಲ್ಲ.
ಆರ್ ಆರ್ ಅಲ್ಲ ನಾನು.
ಆರಲ್ಲು. ಬೆಳಕೆಲ್ಲ ಹೆಂಗವ?
ಎರಡು ಕಡೆಗೆ.
ಎರಡು ಕಡೆ.
ಎರಡು ಕೊಡಿ ಅದಾವ. ಆಯದ್ಗಿದೇನಿಲ್ಲ.
ಏನಿಲ್ಲ.
ಹೆಣ್ಮಕ್ಳ ಹಿಡ್ಕಲ್ಲಿ.
ಯಾರು ಬೇಡ ಇರ್ಲಿ.
ಹಾ, ಕೇಳಕುಂತ.
ಎಷ್ಟು ತನಕ ಕೇಳ್ಯಾರ?
1.30 ಮಾಡಿ ಕೇಳ್ಯಾರ.
1.30ರ ಮಟ್ಟ ಕೇಳ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
1.40 ಬಂದು.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9449614498. ಇನ್ನೊಂದು ನಂಬರ್ ಹೇಳ. ನಾಗುಣ ಬರ್ಬೇಕು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ.
ವಿಡಿಯೋ ಹೆಸರು ಹೊಡ್ಕಲೆ.
ಬ್ರದರ್ ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ.
ಬನ್ನಿ, ಹೆಸರು ಹೊಡ್ಕಲೆ.
ಬ್ರದರ್ ಎತ್ತಿನ ವ್ಯಾಪಾರ ಮಾಡ್ತಾರೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ. ಮಹೇಶ್ ಅಣ್ಣ.
ಯಾವ್ರು?
ದಶಿ ಅಣ್ಣ, ಶ್ರೀರಾಮನಗರ.
ಗಂಗತ್ ಸೈಡ್.
ಇದು ಒಂಟಿ ಅದ ಅಣ್ಣ?
ಇದು ಒಂಟಿ ಅಣ್ಣ, ನಾಲ್ಕಲ್ಲ ಇದು.
ನಾಲ್ಕಲ್ಲ? ಓಕೆ, ಒಂಟಿ ಎತ್ತು ನೋಡ್ರಿ ಇದು. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಎರಡು ಕಡೆ ಕಟ್ಟ.
ಎರಡು ಕಡೆಗೆ ಅಣ್ಣ. ಹೆಣ್ಮಕ್ಳ ಹಿಡ್ಕಲ್ಲಿ.
ಎರಡು ಕಡೆ ಸಾದಾ ಐತೆ.
ಸಾದ.
ಓಕೆ,
ನಿಂದ್ರಲ್ಲ, ಯೂಟ್ಯೂಬ್ನಾಗ ಬರ್ತೀವಿ ನಾವು.
ವ್ಯಾಪಾರ ಏನ್ ಹೇಳಿ ಅಣ್ಣ?
ಇದು 95 ಹೇಳಿ ಅಣ್ಣ.
95. ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ?
ನಾ ಹಾ 68 ಬಂದ್ರೆ ಬಿಟ್ಟು ನಾನು 68.
78 ಬಂದು.
68,000. ಫ್ರೆಂಡ್ಸ್, ಎತ್ತು ಒಂಟಿ ಎತ್ತು 68,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇವು ಜವಾರಿನಾ?
ಹಾಂ, ಜವರ.
ಜವಾರಿ ಎತ್ತುಗಳು ನೋಡಿದ. ಅಲ್ಲಿನಾಗೇನೋ ಅಣ್ಣ?
ನಾಲ್ಕು ನಾಲ್ಕಲ್ಲ ಅವ.
ನಾಲ್ಕು ನಮ್ದೇನು ವಿಡಿಯೋ ತಗೊಂಡು.
ನಾಲ್ಕಲ್ಲು.
ಐತಂತ ಹೇಳಿ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಇವ್ ಒಂದ್ ಸೈಡ್ ಅಣ್ಣ, ಗೆಳಕ್ತಾಗ ಹಂಗ.
ಒಂದೇ ಸೈಡ್ ಬರ್ತಾವ? ಓಕೆ,
ರೂಢ ಮಾಡ್ಕೊಂಬಕಣ ನಾವೇ.
ಒಂದ್ ಸೈಡ್ ಅದ ಅಂತ ನೋಡ್ರಿ. ವ್ಯಾಪಾರ ಏನ್ ಹೇಳಿ ಅಣ್ಣ?
ಇವು 1.45 ಹೇಳಿ ಅಣ್ಣ.
1.45. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ?
1.25.
1.25. ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹೌ
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Mobile number 988 988019625.
Ramesh ಹೇಳ್ತಾನ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಶಿವಯ್ಯ.
ಯಾವ್ರು?
ಸಿಗರೇಟ್ ನಿಂಗೊಲ್ಲ.
ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಜೋಡಿ 45.
1.45. ಫ್ರೆಂಡ್ಸ್, ಈ ಜೋಡಿ 1,45,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ?
ಹಾ, ಬಾಯಿಗುಡ.
ಬಾಯ್ಗುಡೆ ಹೊಸಬಾಯ. ಗಳಕ್ಕೆಲ್ಲ ಹೆಂಗ ಕಾಕ?
ಗಳಕ್ ಖಾತ್ರ ಇದಾವ.
ಖಾತ್ರಿ ಅದ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾ. ಆಯಾದ್ಗಿದ್ ಏನಿಲ್ಲ.
ಇಲ್ಲ.
ಓಕೆ, ಯಾರು ಬೇಡ್ಯಾರ ಇಲ್ಲಿ?
ಕೇಳಕತ್ತೀರಿ.
ಎಷ್ಟು ತನ ಬೇಡ್ಯಾರ್ರಿ?
1.20 ಕೇಳಕತ್ತೀರಿ.
1.20 ಕೇಳ್ಯಾರ. ಎಷ್ಟ್ ಬಂದ್ರೆ ಬಿಡ್ತಿ ಕಾಕ?
ಅಷ್ಟು 25 ಬಿಡಬೇಕಂತ ಮಾಡಿ.
25. ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಕಾಕ.
ಇಲ್ಲ, ಅಲ್ಲಿ ಕೊಡ್ತಾನೆ.
ನಂಬರ್ ನೆನಪಿಲ್ಲ, ಸರಿ ತಗೊಳ್ಳಿ. ಹಾ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿನ್ನೂರ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತೀರಣ್ಣ ವ್ಯಾಪಾರ?
1.15.
1,15,000. ಫ್ರೆಂಡ್ಸ್, ಈ ಜೋಡಿ 1,15,000 ಹೇಳ್ತಾರೆ ನೋಡಿ. ಅಲ್ಲಾಗೇನೋ ಅಣ್ಣ?
ಅಲ್ಲಾಗದ.
ಅಲ್ಲೂ 4 6, 4 ಅಲ್ಲ 6 ಅಲ್ಲ ನೋಡಿ.
4 6.
ಗಳಕಲ್ಲ ಹೆಂಗ ಅಣ್ಣ?
ದೇಸ.
ಚಲೋ ಅವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಒತ್ತೈತೆ.
ಒಂದ್ ಸೈಡ್. ಓಕೆ, ಹಾಯದ್ಗಿದ್ ಏನಿಲ್ಲ.
ಇಲ್ಲ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
995.
95. ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
97.
ಹಾ.
41.
ಹಾ.
80.
ಹಾ.
44 70.
ನಿಮ್ಮ ಹೆಸರಣ್ಣ?
ಉರ್ಕುಂದಪ್ಪ.
ಯಾವ್ರು?
ಜೇನೂರು.
ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳು ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ದೇವೇಗೌಡ.
ಯಾವ್ರಣ್ಣ?
ಚಿಕ್ಕಲ್ಪರ್ವೆ.
ಏನ್ ಹೇಳ್ತಣ್ಣ ಜೋಡಿ ಇದು? ಏನ್ ಹೇಳ್ತೀರಾ ಈ ಜೋಡಿ?
1.20 ತನಕ ಹೇಳಿವಿ ಸರ್.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರು? ಅಲ್ಲು?
ಅಲ್ಲ, ಒಂದು ನಾಲ್ಕಲ್ಲಿ ಇದ್ರು, ಒಂದ್ ಎರಡಲ್ಲೇ ಐತ್ರಿ.
ಒಂದ್ ನಾಲ್ಕಲ್ಲು ಒಂದ್ ಎರಡಲ್ಲ. ಗಳೆ ಎಲ್ಲ ರೂಢಿ ಅದಾವ್ರಿ?
ಹಾ, ರೂಢ ಇದಾವ್ರಿ ಎಲ್ಲ.
ಆಯಾದ್ಗಿದ್ ಏನಿಲ್ಲ?
ಏನಿಲ್ಲ ರೀ.
ಓಕೆ, ಎರಡು ಕಡೆ ಬರ್ತಾವ, ಒಂದ್ ಕಡೆ ಬರ್ತಾವ್ರಿ?
ಎರಡ್ ಕಡೆ ಬರ್ತಾರೆ.
ಎರಡು ಕಡೆ ಹೋಗ್ತಾವ.
ಎರಡ್ ಕಡೆ.
ರೈತರ?
ಹ್ಞೂ.
ಎಷ್ಟ್ ಬಂದ್ರೆ ಬಿಡ್ತಣ್ಣ ಫೈನಲ್?
ಫೈನಲ್
ಒಂದು 15ರ ತನಕ ಬಂದ್ರೆ ಕೊಡ್ತೀವ್ರಿ.
1.15. ಫ್ರೆಂಡ್ಸ್, ಈ ಜೋಡಿ 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಫೈನಲ್ ಆಗಿ ಬಿಡ್ತೀವಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
99 99 9980842741.
ಮೈಕ್ ತಗೊಳ್ಳಿ. ನಿಮ್ಮ ಹೆಸರಣ್ಣ?
ಮೌಲಾಲಿ ಅಂತ.
ಮೌಲಾಲಿ. ಏನ್ ಹೇಳ್ತೀರಿ ಕಾಕ ವ್ಯಾಪಾರ? ವ್ಯಾಪಾರ ಏನ್ ಹೇಳಿರಿ?
1.27.
1,20,000. ಓಕೆ, ಹಲ್ಲಾಗೇನಾದ್ರು?
ಎರಡಲ್ಲಿ ಐತೆ.
ಎರಡಲ್ಲು. ಎರಡು ಸೇಮಾ?
ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗ ಹೋಗಕ್ಕ?
ಸ್ವಲ್ಪ ಅಪಶಬ್ದ ಇನ್ನ ಕರ್ದಾನ.
ಇನ್ನ ಸರಿಯಾಗಿ ಹೋಕ್ಕೋ.
ಸರಿ ಇಲ್ಲ.
ಹಾ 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 ಬಂಡಿ ಗಿಂಡಿ ಎಲ್ಲ ಹೋಕ್ಕೋ.
ಹೋದ ಬಂಡಿ ಮೇಲಕ್ಕ.
ಎಷ್ಟು ಬಂದ್ರೆ ಬಿಡ್ತಿ ಕಾಕ ಫೈನಲ್?
ಒಂದ್ರ ಮೇಲೆ ಏಟನ ಬಾಲ್ ಬಿಡ್ತು.
ಒಂದ್ರ ಮೇಲೆ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಐತೆ ಕಾಕ?
ಐತ್ರಿ.
ಹೇಳಿ.
ಹೇಳಕ್ ಬರಲ್ರಿ ನಿಮ್ಗೆ.
ನೆನಪಿಲ್ಲ. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಜೋಡಿ ಎತ್ಗೋ ತಂದಿದ್ದಾರೆ ಬ್ರದರ್ ಅಣ್ಣವ್ರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೋಣ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಅಂಕ್ಲಪ್ಪ ಬಸಪ್ಪ ಕೋರಿ, ರೋಹನ್ ತಾಲೂಕ್ ಕೊತಬಾಳ.
ಯಾವ್ರು?
ರೋಹನ್ ತಾಲೂಕ್ ಕೊತಬಾಳ.
ಏನ್ ಹೇಳ್ತೀರಣ್ಣ ಜೋಡಿದು?
ಇವಕ್ಕೆ ಒಂದು ಐದ್ರಿ.
1,05,000.
ಐದ್ ಸರ್.
ಫ್ರೆಂಡ್ಸ್, ಈ ಜೋಡಿ 1,05,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ?
ಕಡಲ್ರಿ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಕಡೆ ಅದ ನೋಡ್ರಿ ರೋಡಕ್.
ಎರಡು ಕಡೆ ಅದಾವ, ಆಯದ್ಗೆ ಏನಿಲ್ಲ.
ಏನಿಲ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
95 ಆರು ಕೊಡ್ತೀವಿ ನೋಡ್ರಿ.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ?
ಅವಕ್ಕೆ ಒಂದ್ ಐ ನೋಡ್ರಿ.
1 ಲಕ್ಷನಾ?
ಹ್ಞೂ ರೀ.
ಇವು ಅಲ್ಲಾಗೇನವ್ರಿ?
ಎರಡಲ್ರಿ.
ಎರಡಲ್ಲ.
ಹ್ಞೂ ರೀ.
ಫ್ರೆಂಡ್ಸ್, ಎರಡಲ್ಲ ಅಂತ ನೋಡಿ. ಇದು ಕೂಡ ಚೆನ್ನಾಗಿದೆ ನೋಡಿ. ಇವು ಗಳಕ್ಕೆ ಹೆಂಗ ಅಣ್ಣ?
ನಾವು ಹುಡಕ್ ಅದಾವ್ರಿ.
ಕೂಡ ಚಲೋ ಅದಾವ.
ಹ್ಞೂ ರೀ.
ಎರಡು ಕಡೆ ಬರ್ತಾವ, ಒಂದ್ ಕಡೆನಾ?
ಇವು ಒತ್ತಟ್ರಿ.
ಒಂದ್ ಸೈಡ್. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
85 ಆರು ಕೊಡ್ತೀನಿ ರೀ.
85. ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9148608227.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಜವಾರಿ ಎತ್ತುಗಳು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಆಂಜನೇಯ ಅಣ್ಣ.
ಓಕೆ, ಯಾವ್ರಣ್ಣ?
ಯರಮಲ್ದೊಡ್ಡ ಅಣ್ಣ.
ಏನ್ ಹೇಳ್ತಾಣ ಜೋಡಿ?
ಒಂದಾತು ಅಣ್ಣ. ಚೂರು ಹಾಂ ಹೇಳಿ ಅಣ್ಣ.
1,10,000.
ಚೂರು ಹೆಚ್ಚು ಕಡಿಮೆ.
ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಏ ಚಲೋ ಅಣ್ಣ.
ಚಲೋ, ಎರಡು ಕಡೆ ರೂಢಿ ಅದಾವ, ಆಯದ್ಗೆ ಏನಿಲ್ಲ.
ಹಾಂ, ಎರಡು ಕಡೆ ರೋಡ್ ಅವ, ಏನಿಲ್ಲ ಅಣ್ಣ.
ಓಕೆ, ಎಷ್ಟು ಬಂದು ಬಿಡ್ತೀಯಣ್ಣ?
ಚೂರು ಹೆಚ್ಚು ಕಡಿಮೆ ಒಂದು 90, 95 ಕಾರ ಬಿಡ್ತಾಣ.
95 ತನಕ ಬಿಡ್ತೀರಾ?
ಹಾಂ,
ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9449961451.
ಫ್ರೆಂಡ್ಸ್, ಇಲ್ಲಿ ಒಂದು ಊರಿ ಇದೆ ನೋಡಿ, ಕಾಕೋರ್ ತಂದಿದ್ದಾರೆ. ಇಲ್ಲಿ ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಹಾ, ಹೇಳಿ ಮಾಡ್ಕ.
ಒಂಟಿ ಊರಿ ಇದು. ಹಾ ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಅಲ್ಲ ಬಕ್ಷು.
ಓಕೆ, ಯಾವ ಕಾಕ ನಿಮ್ದು?
ರೋಡ್ಕುಂದ.
ಏನ್ ಹೇಳ್ತೀರಿ ಕಾಕ ವ್ಯಾಪಾರ ಅವರಿಗೆ?
70,000 ಹೇಳೀನ್ರಿ.
70,000.
ಹಾನ್ ರೀ.
ಫ್ರೆಂಡ್ಸ್, ಈ ಊರಿಗೆ 70,000 ಹೇಳ್ತಾರೆ ನೋಡಿ. ಅಲ್ಲಾಗ ಏನೈತ್ರಿ ಇದು?
ಅಲ್ಲ, ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲ ಐತೆ. ಗಳೆ ಎಲ್ಲ ರೂಢಿ ಐತ್ರಿ?
ಗಳೆ ಹಪ್ಪಳ ಸಪ್ಪಳ ಕಟ್ಟಿವ್ರಿ, ಸರಿ ಕಟ್ಟಿಲ್ಲ, ಓಡಿಲ್ಲ ಸರಿಗೆ.
ಇನ್ನ ಸರಿಯಾಗಿ ಇನ್ನ ಪಾಠ ಮಾಡಿಲ್ಲ.
ಇಲ್ಲ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ನಾವು 60 65 ಆದ್ರೆ ಬಿಡ್ತೇವ್ರಿ.
60-65 ಬಂದ್ರೆ ಬಿಡ್ತೀರಾ?
ಹಾ.
ಸರಿ ಫ್ರೆಂಡ್ಸ್, ಈ ಒಂಟಿ ಊರಿ 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ನಂಬರ್ ಬಾಯ್ ಪಟೇಲ್ರಿ ನಮ್ಗೆ.
ಸರಿ ಫ್ರೆಂಡ್ಸ್, ಇಲ್ಲಿ ಒಂದ್ ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರಣ್ಣ ಜೋಡಿ ಇದು?
85 ಹೇಳಿ.
85.
ಹಾಂ.
ಫ್ರೆಂಡ್ಸ್, ಈ ಜೋಡಿ 85,000 ಹೇಳ್ತಾರೆ ನೋಡಿ. ಜವಾರಿ ಜವಾರಿ.
ಹಾಂ, ಜವಾರಿ.
ಅಲ್ಲಾಗೇನಾರು
ಹಾಂ, ನಾಲ್ಕಲ್ಲ ಅದಾವ್ರಿ.
ಎರಡು ಸೇಮ?
ಹಾಂ, ಎರಡು.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಹ್ಞೂ, ಬೇಸ್ ಚೆನ್ನಾಗ್ಯದವ್ರಿ.
ಚೆನ್ನಾಗ್ಯದಾವ. ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನಾ?
ಹಾಂ, ಇದು ಎರಡು ಕಡೆ ರೋಡ್ ಅದ.
ಎರಡು ಕಡೆ ಬರ್ತಾವ.
ಹಾಂ, ಏನಿಲ್ಲ, ಸಾದ.
ಆಯದ್ಗೆ ಏನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು 70 ಮೇಲೆ ರೀ.
70ರ ಮೇಲೆ.
ಹಾಂ.
ಫ್ರೆಂಡ್ಸ್, ಈ ಜೋಡಿ 70,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ.
91 ರೀ.
ಹಾ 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 ಹಾ.
48 49 43 86.
ಎತ್ತ ಕಾಣ್ಬೇಕಪ್ಪ.
ಫ್ರೆಂಡ್ಸ್, ಇಲ್ಲಿ ಒಂದ್ ಜೋಡಿ ಎತ್ತುಗಳು ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ನಮ್ ರೈತರೆಲ್ಲ ಬಂದಿದ್ದಾರೆ ನೋಡಿ ಇಲ್ಲಿ ಸಿಂಧನೂರ್ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಾಂತೇಶ್ ಅಣ್ಣ.
ಯಾವ್ರಣ್ಣ?
ಮಾನವಿ.
ಓಕೆ, ಮಾನ್ವಿನಾ?
ಮಾನವಿ ಅಣ್ಣ.
ಏನ್ ಹೇಳ್ತಾರಣ್ಣ ಜೋಡಿ?
1.10 ಹೇಳಿವಣ್ಣ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಲ್ಲ ಏನೋ ನೀವು ಅಲ್ಲೋ ಎರಡಲ್ಲ ಸೇಮ್ ಎರಡು.
ಅಣ್ಣ ಅಲ್ಲಿ ಎರಡೆರಡು ಅಲ್ಲ ಇದಾವಣ್ಣ. ಎರಡೆರಡು ಅಣ್ಣ.
ಓಕೆ, ಗಳೆ ಎಲ್ಲ ರೂಢಿ ಇದಾವಣ?
ಹಾ, ಗಳೆವೆಲ್ಲ ಹಾ, ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನಾ? ಎರಡು ಕಡೆ ಬರ್ತಾವ. ಹಾಯ್ ಏನಿಲ್ಲ.
ಇಲ್ಲ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಅಣ್ಣ 90ಆದ್ರೂ ಬಿಡ್ತಣ್ಣ.
90,000.
ಅಣ್ಣ
ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ. ಹಾ ಹಾ ಹಾ.
9535225418.
ಓಕೆ, 90,000 ಫೈನಲ್ ಬಿಡ್ತೀಯಣ್ಣ.
ಫೈನಲ್ ಆದ್ರೆ ಬಿಡ್ತಣ್ಣ.
ಓಕೆ
ಇವು 55 ಹೇಳಿನಣ್ಣ, 45 ಕಾರ್ ಬಿಡ್ತಾಣ.
ಫ್ರೆಂಡ್ಸ್, ಅಣ್ಣವರು ಇಲ್ಲಿ ಒಂದ್ ಜೋಡಿ, ಒಂದು ಇನ್ನೂ ಎರಡು ಜೋಡಿ ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಇದು ಜವಾರಿ ಅಣ್ಣ?
ಹಾ, ಜವರಿ ತಗೋಣ.
ಓಕೆ, ಈ ಜೋಡಿ ಏನ್ ಹೇಳ್ತಣ್ಣ?
ಇವು 55 ಹೇಳಿನಣ್ಣ, 46 ಬಿಡ್ತಾಣ.
55, 40 ಬಂದ್ರೆ ಫೈನಲ್ ಬಿಡ್ತೀರಾ.
ಫೈನಲ್ ಬಿಡ್ತಾಣ.
ಅಲ್ಲಾಗೇನವ್ರು?
ಇದು ಅಲ್ಲ ಹಚ್ಚಿಲ್ಲ ಅಣ್ಣ, ಅದು ಸೌ ಮಾಡ್ಯದ ಅಣ್ಣ.
ಅದು ಬೈಗುಡಿ ಅದ, ಇದು ಹಣ್ಣು ಹಲ್ ಮಾಡಿಲ್ಲ. ಗಳಕ್ಕೆಲ್ಲ ಹೆಂಗ ಅದಾವಣ?
ಗಳ್ಯಾಕೆಲ್ಲ ಬೇಸದ ಅಣ್ಣ.
ಚಲೋ ಅದಾವ. ಹಾಯದ್ಗಿದೆ ಏನಿಲ್ಲ.
ಆಯದಿಲ್ಲ ಅಣ್ಣ.
ಓಕೆ ಫೈನಲ್ ಎಷ್ಟು ಬಂದ್ರೆ ಬಿಡ್ತಣ್ಣ?
40,000 ಆದ್ರೆ ಬಿಡ್ತಾಣ.
ಎರಡು ಜೋಡಿ 40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ ಜೋಡಿ.
ಜೋಡಿ ಅಣ್ಣ.
ಓಕೆ, ಈ ಜೋಡಿ ಏನ್ ಹೇಳ್ತಣ್ಣ?
ಅವು 98 ಹೇಳಿನ ಅಣ್ಣ.
98. ಇವೆಲ್ಲ ಹೊಸಬಾಯಿನಾ?
ಹಾ, ಹೊಸಬೈತ ಅಣ್ಣ.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕಂದ್ ಬೇಸಾದ ಅಣ್ಣ.
ಎರಡು ಕಡೆ ರೂಢಿದ?
ಎರಡು ಕಡೆ ಉಡಿಯದ ಅಣ್ಣ.
ಆಯದ್ ಏನಿಲ್ಲ.
ಆಯೋದಿಲ್ಲ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತಣ್ಣ?
ಅಣ್ಣ 90 ಬಿಡ್ತಾಣ.
ಇವು 90? ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಸಿಂಧನೂರು ಸಂತೆಯಲ್ಲಿ ಈ ತರ ಎಲ್ಲ ಎತ್ತುಗಳು ಬಂದಿರುತ್ತೆ ನೋಡಿ. ಜರ್ಸಿ, ಜವಾರಿ, ಕಿಲಾರಿ ಎಲ್ಲ ತರ ಎತ್ತುಗಳು ಬಂದಿರುತ್ತೆ ನೋಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತೀರಿ ಕಾಕ ವ್ಯಾಪಾರ? ವ್ಯಾಪಾರ ಏನ್ ಹೇಳಿರಿ? 95,000. ಫ್ರೆಂಡ್ಸ್, ಈ ಜೋಡಿ 95,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರು? ಅಲ್ಲೋ
ಅಲ್ಲ, ಎರಡಲ್ಲಿ.
ಎರಡು ಎರಡಲ್ಲ? ಗಳೆ ಎಲ್ಲ ರೂಢಿ ಅದಾವ? ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ? ಎರಡು ಕಡೆ ಬರ್ತಾವ. ಹಾಯದ್ ಏನಿಲ್ಲ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್? ಎಷ್ಟು ಬಂದ್ರೆ ಬಿಡ್ತೀರಾ?
ನಾವು 80.
85? ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ? ಹೇಳ್ರಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಹುಸೇನ್ ಬಾಷಾ, ಓನೆ ಕ್ಯಾಂಪ್.
ಯಾವ್ರು? ಓಕೆ, ಏನ್ ಹೇಳ್ತಾಣ ಜೋಡಿ?
1.47.
ಏನಾರು ಬಾಯಿಗುಡ ಹೊಸಬಾಯಿ.
ಬಾಯ್ ಬಿಡ್ಯಾರ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೇಷ ಅದಾವ.
ಬೇಸದ. ಎರಡು ಕಡೆ ಬರ್ತಾವ, ಒಂದ್ ಕಡೆನಾ?
ಎರಡು ಎರಡು ಕಡೆ ಹೋದ.
ಎರಡು ಕಡೆ ಬರ್ತಾವ. ಹಾಯದ್ಗಿದ್ ಏನಿಲ್ಲ.
ಏನಿಲ್ಲ.
ಎಷ್ಟ್ ಬಂದ್ರೆ ಬಿಡ್ತೇಣ ಫೈನಲ್?
ಫೈನಲ್ 35 ಆರು ಬಿಡ್ತು.
35. ಫ್ರೆಂಡ್ಸ್, ಈ ಜೋಡಿ 1,35,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
7338 7338222249.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ನಾನವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಖ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಭೀಮಪ್ಪ ಜಮಲ್ದೀನ್.
ಯಾವ್ರು? ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಇದು?
1.30.
1,30,000. ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡಿ. ಅಲ್ಲಣ್ಣ?
ಬಾಯ್ಗುಡ.
ಹೊಸಬಾಯಿ. ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೇಸವಣ.
ಬೇಸ. ಎರಡು ಕಡೆ ರೂಢಿ ಅದ, ಒಂದ್ ಕಡೆ ಅಣ್ಣ?
ಎರಡು ಕಡೆ ರೋಡ್.
ಎರಡು ಕಡೆ ಬರ್ತಾವ. ಹಾಯದ್ಗೆ ಏನಿಲ್ಲ.
ಇಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.20 ಬಂದ್ರೆ ಬಿಡ್ತೀನಿ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
990077 3558.
ಹಾ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ ನೋಡಿ. ಕೊಂಬು ಮಖ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಒಂಟಿ ಅದಣ್ಣ?
ಒಂಟೆ ಐತೆ ಅಣ್ಣ.
ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಿಂಗಪ್ಪ ಅಣ್ಣ.
ಹಿಂಗಪ್ಪ, ಯಾವ್ರಣ್ಣ?
ಇದೇ ಸಿನ್ನೂರಣ್ಣ.
ಸಿಂಧನೂರಾ?
ಹೌದಣ್ಣ.
ಓಕೆ, ಇದು ಏನ್ ಜಾತಿಯಾಗಿ ಬರ್ತದ ಅಣ್ಣ ಎತ್ತು?
ಇದು ಮೂಡ್ಲಾ ಕಿಲಾರಿ ಸೂಜಿ ಎಲ್ಲ ಮಿಕ್ಸ್ ಬರ್ತಾಣ.
ಮಿಕ್ಸ್ ಐತಣ್ಣ ಇದು?
ಹ್ಮ್.
ಓಕೆ, ಮೂಡ್ಲಾ ಕಿಲಾರಿ ಎಲ್ಲ ಮಿಕ್ಸ್ ಐತೆ ನೋಡ್ರಿ. ಅಲ್ಲಾಗ ಏನೈತ್ರಿ ಇದು?
ಆರಲ್ಲಿ ಐತೆ ಅಣ್ಣ.
ಆರಲ್ಲ?
ಹಾ, ಆರಲ್ಲಿ ಐತಿ.
ಓಕೆ, ಗಳೆ ಎಲ್ಲ ರೂಢಿ ಅದಣ್ಣ ಇದು?
ಎಲ್ಲ ಗಳೆ ಕಲ್ಲು 1.5 ಟನ್ ಅಂತಾನ ಕಲ್ಲು ಎಳ್ಸಿವಣ್ಣ.
ಅಂದ್ರೆ ಕಲ್ಲು ಎಳೆದಣ್ಣ ಇದು?
ಹ್ಞೂ, ಕಲ್ಲು ಎಳೆದು ಗಳೆ ಕೊಡಿದ್ವಿ ಕಲ್ಲಿಗೆ ಬಂಡಿ ಎಲ್ಲ ರೂಢ ಐತೆ ಅಣ್ಣ.
ಕಲ್ಲು ಎಳೆದಂತ ನೋಡ್ರಿ. ದಿಂಡ ದಿಂಡ ಅಂತೀರಿ ಏನಂತೀರಿ? ಇಲ್ಲ, ದಿಂಡ ಎಳೆದಂತಾರ?
ಎರಡು ಸೈಡ್ ಹೋಗ್ತ ಕಲ್ಲು ಎಳೆದ.
ಕಲ್ಲು.
ಹೌದು.
ಓಕೆ, ಕಲ್ಲು ತುಂಡು ಎಳೆಯೋದು ಎತ್ತುಗಳು ಎತ್ತು ನೋಡಿದ್ದು. ಓಕೆ, ಏನ್ ಹೇಳಿರಣ್ಣ ವ್ಯಾಪಾರ?
ಈ 90,000 ಹೇಳಿ.
90,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 90,000 ಹೇಳ್ತಾರೆ ನೋಡಿ. ಯಾರು ಬೇಡ್ಯಾರಣ್ಣ ಇಲ್ಲಿ?
ಇಲ್ಲಿ 80 ಕೇಳಕತ್ತಾರ.
80 ಕೇಳ್ಯಾರ. ಎಷ್ಟು ಬಂದ್ರೆ ಬಿಡ್ತೇಣ?
80. ಇನ್ನೊಂದು 5,000 ಬಂದ್ರೆ ಬಿಟ್ಬಿಡ್ತೇವೆ.
ಇನ್ನೊಂದು 5,000 ಬಂದ್ರೆ ಫೈನಲ್ ಬಿಡ್ತೀರಾ?
ಆರಲ್ಲಿ.
ಆರಲ್ಲ. ಓಕೆ, ಅಂದ್ರೆ 85,000 ಫೈನಲ್?
85,000 ಬಿಡ್ತೀವಿ.
85,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ. ಹಾ.
8904218035.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜರ್ಸಿ ಎತ್ತುಗಳಿದೆ ನೋಡಿ, ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರಣ್ಣ ಜೋಡಿ?
1.15.
1,15,000. ಫ್ರೆಂಡ್ಸ್, ಈ ಜೋಡಿ 1,15,000 ಹೇಳ್ತಾರೆ ನೋಡಿ. ಅಲ್ಲಾಗೇನಾದ್ರು ಹೊಸಬಯ?
ಕಡೆಯಲ್ಲ.
ಕಡೆಯಲ್ಲ. ಓಕೆ, ಗಳೆ ಎಲ್ಲ ರೂಢಿ ಅದಾವಣ?
ಹಾ, ರೋಡ್ ಇದೆ.
ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನಾ?
ಒಂದ್ ಕಡೆ ಬರ್ತಾವ.
ಒಂದ್ ಸೈಡ್. ಓಕೆ, ಎಷ್ಟ್ ಬಂದ್ರೆ ಬಿಡ್ತೇಣ ಫೈನಲ್?
ಇಲ್ಲ, ಒಂದ್ ಕಡೆ ಬರ್ತಾವ.
ಫೈನಲ್ ಎಷ್ಟು ಬಂದ್ರೆ ಬಿಡ್ತೇಣ?
95 ಆದ್ರೆ ಬಂದ್ರೆ ಕೊಡು.
95. ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳೋಣ.
93 53 88 62 29.
ಓಕೆ, ಎತ್ತಿನ ವ್ಯಾಪಾರ ಮಾಡ್ತಾರೆ ರೈತರಣ್ಣ?
ಎತ್ತಿನ ವ್ಯಾಪಾರ ಮಾಡು.
ಎತ್ತಿನ ವ್ಯಾಪಾರ ಮಾಡ್ತಾರ. ಅಂದ್ರೆ ಈ ತರ ಜರ್ಸಿ ಜವಾರಿ ಎಲ್ಲ ಎತ್ತುಗಳು ಸಿಗ್ತಾವ ನಿಮ್ ಕಡೆ.
ಎಲ್ಲ ತರ್ತಾರೆ.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳು ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ದೇವಪುರ.
ಯಾವ್ರಣ್ಣ?
ಹಿರೇಮನ್ನಾಪುರ.
ಹಿರೇಮನ್ನಾಪುರ. ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
ಇವಕ್ಕೆ 1.30 ಹೇಳಿವ್ರಿ.
1,30,000. ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡಿ. ಅಲ್ಲ ಏನವ್ರು?
ಇವು ಆಲೆ ಕಡೆಯಲ್ ಮಾಡ್ಯಾವ್ರ.
ಕಡೆಯಲ್ಲಿ ಮಾಡ್ಯಾವ. ಗಳಕ್ಕೆಲ್ಲ ಹೆಂಗವಣ?
ಗಳಕ್ ಬೆಸೆದವ್ರ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಇಲ್ಲ, ಒತ್ತಟಿಗ್ರಿ ಅದು ಬಲಕ್ಕೆ ಇದೆ ಎಡಕ್ಕ.
ಅಂದ್ರೆ ಒಂದ್ ಸೈಡ್ ಹೋಗ್ತಾವ.
ಒಂದ್ ಸೈಡ್.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 25 ಕೊಡ್ತವ್ರ.
1.25. ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜಾತ್ರೆಗೆ ಏನ್ ಬರ್ತಾವಣ್ಣ?
ಸೀಮ್ಯಾಗ್ರಿ.
ಸೀಮಿನಾ? ಓಕೆ, ನೀವು ರೈತರ ವ್ಯಾಪಾರ ಮಾಡ್ತೀರಣ್ಣ?
ವ್ಯಾಪಾರನ ಮಾಡ್ತವ್ರ, ಹಂಗ ಒಕ್ಕಲ್ತನ ಮಾಡ್ತವ್ರ.
ಒಕ್ಕಲ್ತನ ಮಾಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
ನನ್ನ ನಂಬರ್ ಹೇಳಕ್ ಬರಲ್ವ?
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎತ್ತು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ. ನರಸಪ್ಪ ಅಂತ.
ಯಾವ್ರಣ್ಣ?
ಇಲ್ಲ, ಸುಕಲ್ಪೇಟೆ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ?
ಹಾಂ,
ಜೋಡಿ ಏನ್ ಹೇಳ್ತೀರಿ ವ್ಯಾಪಾರ?
1.60 ಅಣ್ಣ.
1.60.
1,60,000. ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ ಹೊಸಬಯ್ಯ?
ಅಣ್ಣ ಅಲ್ಲಾಗ್ಯಾವಣ.
ಓಕೆ, ಹೊಸಬಾಯಿ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗಣ್ಣ?
ಚೆನ್ನಾಗಿದೆ ಅಣ್ಣ.
ಬೇಸದ.
ಬೇಸಲ್ಲ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಕಾಡ್ ಕಡೆಗೆ.
ಎರಡು ಕಡೆ ಅಣ್ಣ.
ಎರಡು ಕಡೆ ಬರ್ತಾವ. ಹಾಯದ್ಗೆ ಏನಿಲ್ಲ.
ಏನಿಲ್ಲ ಅಣ್ಣ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
1.50 ಬಂದ್ರೆ ಬಿಡ್ತೀವಿ ಅಣ್ಣ.
ಒಂದು ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
50.
ಇವ್ ಜಾತೆಗೆ ಏನ್ ಬರ್ತಾವ್ರಿ?
ಅಣ್ಣ
ಜಾತೆಗೆ ಸೀಮಿನಾ?
ಸೀಮಿ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
74 11 92 93 37.
ಹಾ ಹಾ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದೀನಿ, ಫ್ರಂಟ್ ಕೂಡ ತೋರಿಸ್ತೀನಿ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅಣ್ಣ 1.40 60.
1,60,000. ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡಿ. ಅಲ್ಲಾಗೇನೋ ಅಣ್ಣ?
ಎಲ್ಲ ಕಡೆಗದ ಸಾಗಲ್ತಾವಣ.
ಹೊಸಬಾಯಿ.
ಸಾಗಲ್ತಾವ.
ಓಕೆ, ಗಳಕ್ ಹಂಗ ಅಣ್ಣ?
ಏ ಗಳಕ್ ರೆಡಿ ಇದಾವಣ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ಹೋತಾವ.
ಓಕೆ, ಹಾಯದ್ಗೆ ಏನಿಲ್ಲ.
ಏ ಆಯೋದಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಕೇಳ್ದಲ್ಲ, ತಾವ ನೇರು ಮಾಡಕ್ ಬಂದ. ಫೈನಲ್ 40 ಅಣ್ಣ.
40. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾನಂತ ನೋಡಿ. ರೈತರಣ್ಣ?
ರೈತರಣ್ಣ.
ರೈತರ ಎತ್ಗಳು ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಹೇಳ್ಬೇಕು ಸರಿ ಅಣ್ಣ. ಮೊಬೈಲ್ ನಂಬರ್ ಹೇಳಣ್ಣ.
80 88 65 37 98.
80 88 65 37 98. 1,40,000 ಆದ್ರೆ ಫೈನಲ್ ಅಣ್ಣ. ಓಕೆ, ಯಾವ್ರಣ್ಣ ನಿಮ್ದು?
ಉದ್ಬೋಳ ಮಾನ್ಯ ತಾಲೂಕು.
ಇಲ್ಲಿಂದ ಬಿಡ್ಕಂತೇಳಿ ನಾನು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಬ್ರದರ್ ತಂದಿದ್ದಾನೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ನಮ್ಮ ರೈತರು ಕೂಡ ಬಂದಿದ್ದಾರೆ ನೋಡಿ ಇಲ್ಲಿ ಸಿಂಧನೂರು ಸಂತೆಯಲ್ಲಿ ಎತ್ತು ನೋಡ್ತಾ ಇದ್ದಾರೆ.
ಬಿಡ.
ಏನ್ ಹೇಳ್ತಾನೆ ವ್ಯಾಪಾರ?
1.65.
1,65,000. ಫ್ರೆಂಡ್ಸ್, ಈ ಜೋಡಿ 1,65,000 ಹೇಳ್ತಾರೆ ನೋಡಿ. ಹಲ್ಲಾಗೇನಣ್ಣ?
ನಾಲ್ಕು ನಾಲ್ಕಲ್.
ಎರಡು ನಾಲ್ಕಲ್ಲ?
ಎರಡು ನಾಲ್ಕು.
ಗಳಕ್ಕೆಲ್ಲ ಹೆಂಗವ?
ಲೆಕ್ಕ ಎರಡು ಕಡೆಗೆ.
ಎರಡು ಕೊಡಿಗೆ ಆಯಾದ್ಗೆ ಏನಿಲ್ಲ.
ಏನಿಲ್ಲ.
ಆಯ್ತು, ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.45.
1,45,000. ಫ್ರೆಂಡ್ಸ್, ಈ ಜೋಡಿ 1,45,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ. ಹಾ, ಮೊಬೈಲ್ ನಂಬರ್ ಹೇಳಿ.
7975471706.
ಓಕೆ. ಹಾಂ ರೀ. ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಸಿಂಧನೂರು ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ.